Haveri ಜಿಲ್ಲೆಯಲ್ಲಿ ನಡೆಯುವಂಥ ಜಾತ್ರೆ ಇದೆಯಲ್ಲ, ಬಹಳ ಅದ್ಧೂರಿಯಾಗಿ ಆ ಜಾತ್ರೆಯನ್ನು ಮಾಡಲಾಗಿದೆ. ಸೊ Haveri ಜಿಲ್ಲೆ ಹಾನಗಲ್ ತಾಲೂಕಿನ ಆಡೂರು ಮಾಲತೇಶ ಜಾತ್ರೆಯು ವಿಜೃಂಭಣೆಯಿಂದ ನಡೆಯಿತು. ಮಾಲತೇಶನ ಉತ್ಸವ ಮೂರ್ತಿ ಇರುವಂಥ ರಥವನ್ನು ಸಾವಿರಾರು ಭಕ್ತರು ಎಳೆದು ಮಾಲತೇಶ ಕೃಪೆಗೆ ಪಾತ್ರರಾದರು. ಆಡೂರು ಗ್ರಾಮದ ಮಧ್ಯಭಾಗದಲ್ಲಿರುವಂಥ ರಥವನ್ನು ಭಕ್ತರು ಎಳೆದು ಕೃತಾರ್ಥರಾದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬಂದಿರುವಂಥ ರಥೋತ್ಸವಕ್ಕೆ ಭಕ್ತರು ಕಾಯಿ ಹಣ್ಣು ನೈವೇದ್ಯ ಸಲ್ಲಿಸಿದರು. ಇನ್ನು ಈ ಜಾತ್ರೆಯಲ್ಲಿ ವಿಶೇಷ ಅಂತಂದರೆ ರಥೋತ್ಸವ ಬಸ್ ನಿಲ್ದಾಣದ ಮುಂದೆ ಬರುತ್ತಿದ್ದಂತೆ ಆಡೂರು ಮತ್ತು ಸುತ್ತಮುತ್ತಲ ಗ್ರಾಮಗಳ ಕುರುಬ ಜನಾಂಗದವರು ತಮ್ಮ ಕುರಿ ಹಿಂಡುಗಳನ್ನು ರಥದ ಸುತ್ತ ಪ್ರದಕ್ಷಿಣೆ ಹಾಕಿದರು. ಸೊ ಈ ರೀತಿ ಕುರಿಗಳ ಹಿಂಡನ್ನು ರಥದ ಸುತ್ತ ಪ್ರದಕ್ಷಿಣೆ ಹಾಕಿಸಿದರೆ ನಮ್ಮ ಕುರಿ ಹಿಂಡುಗಳಿಗೆ ಯಾವುದೇ ರೋಗ ರುಜಿನಗಳು ಕೂಡ ಬರೋದಿಲ್ಲ ಅನ್ನುವಂಥ ನಂಬಿಕೆ ಇರುವಂಥದ್ದು. ಸೊ ಆ ಜನಾಂಗಕ್ಕೆ ಆ ರೀತಿಯ ನಂಬಿಕೆ ಇದೆ. ಸೊ ಈ ರೀತಿ ಬೆಟ್ಟದ ಮೇಲಿಂದ ರಥ ಗ್ರಾಮಕ್ಕೆ ಬಂದು ಆ ಗ್ರಾಮದಲ್ಲಿ ಒಂದು ದಿನ ಇದ್ದು ಮರುದಿನ ಆ ಬೆಟ್ಟ ಏರುವುದು ರಾಜ್ಯದಲ್ಲಿಯೇ ಇಲ್ಲ ಅಂತ ಅಲ್ಲಿರುವಂಥ ಗ್ರಾಮಸ್ಥರು ಕೂಡ ಮಾತನಾಡ್ತಾರೆ. ಹೀಗಾಗಿ ಆಡೂರು ಗ್ರಾಮದ ರಥೋತ್ಸವ ರಾಜ್ಯದಲ್ಲಿ ವಿಶಿಷ್ಟ ರಥೋತ್ಸವವಾಗಿದೆ. ಈ ಒಂದು ರಥೋತ್ಸವದುದ್ದಕ್ಕೂ ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಕಲಾ ತಂಡಗಳ ಕಲಾ ಪ್ರದರ್ಶನ ಗಮನ ಸೆಳೀತು. ಭಕ್ತರು ಭಂಡಾರ ಹಚ್ಚಿ ಮಾಲತೇಶನಿಗೆ ಜೈಕಾರ ಹಾಕಿದ್ರು. ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಹದಿನಾರರಿಂದ ಈ ರೀತಿ ರಥೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.